ಇದು ನೋಡ್ಬೋದು Ermayi falls ಹೋಗುವಂಥ ದಾರಿ ಹೇಗಿದೆ ಅಂತ. ಫುಲ್ಲು ಆಫ್ ರೋಡ್ ಇದೀನು ಸ್ವಲ್ಪ, ಬಟ್ ಸಂಸೆ diduppe ಆಗಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ. ಸಂಸೆ diduppe ಈಗ ಸ್ವಲ್ಪ ಪರವಾಗಿಲ್ಲ ಗುರು, ಚೆನ್ನಾಗಿದೆ ರೋಡು. ಚೂರು ವಾಸಿ ಆಫ್ ರೋಡಿಗೆ ಹೋಲ್ಸ್ಕೊಂಡ್ರೆ ವಾಸಿ, ಮುಂಚೆಗಿಂತ ವಾಸಿ ಹೇಳ್ಬೇಕು ಅಂದರೆ. ಬಾ, ವಾಟರ್ ಕ್ರಾಸಿಂಗ್ ಬಂತು, ವಾಟರ್ ಕ್ರಾಸಿಂಗ್. ಓ, ಇಲ್ಲಿ ಇಳಿಸ್ಬೇಕಾ ಗುರು? ಏ ಇಲ್ಲ ಕಣ, ನಾವು ಹಿಂಗೆ ಹೋಗಿದ್ದಿದ್ದು. ಅಲ್ಲಿ ಮುಂದೆ ನೋಡು ಬ್ರಿಡ್ಜ್ ಇದೆಯಾ ಹಂಗೆ? ಲೋ ಹಿಂಗೆ ಇರೋದು Ermayi falls. ನಾನು ಬಂದಿರ್ಲಿಲ್ಲ ಹೋದ್ಸಲಿ ಪಬ್ಜಿ ಜೊತೆ, ಅವಾಗ ನದಿ ಮೇಲೆ ಹೋಗಿದ್ದಿದ್ದು. ಹೋಗು ನದಿ ನದಿ ಹಿಂಗೆ ಕೇಳೋರ್ನ ಅಲ್ಲಿ ಹೋಗ್ತಾ ಬತ್ತವ್ರು ನೋಡಲ್ಲಿ. ಹೋ ಇವನೊಬ್ಬ ಸಾಯ್ತಾನೆ ಗುರು. ಹೋಗಲೇ ನುಗ್ಗಿಸ್ತೀನಿ ಲೈ. ಲೋ, ನಾವು ಹೋಗಿದ್ದಿದ್ದು ಹಿಂಗೆ ಗುರು ಅವಾಗ. ಸಂದೀಪ, ನಿನ್ನ ಗಾಡಿ ಬಂದರೆ ಪಕ್ಕಾ ಸಿಗಾಕೊಳ್ಳುತ್ತೆ. ರೇ ಫೋರ್ಸ್ ಇದೆಯೋ ಹೆವಿ, ನಿನ್ಗಂಗೆ ಕಾಣಿಸುತ್ತೆ, ಕಾಣಿಸೋದಷ್ಟೇ. ಹೆವಿ ಫೋರ್ಸ್ ಇದೆ. ಮುಂದೆ ಬ್ರಿಡ್ಜ್ ಐತೆ, ಮೋಸ್ಟ್ಲಿ ಹೋಗ್ಬೋದೇನೋ ಗಾಡಿ ನೋಡು ಅಲ್ಲಿ ಲೆಫ್ಟ್ ಸೈಡು. ಓ ಇಲ್ಲಿ ಬ್ರಿಡ್ಜ್ ಐತೆ, ಈ ರೋಡ್ಗೆ ಕನೆಕ್ಟ್ ಆದ್ ಬಾರೋ. ಹೋಗುತ್ತಂತ? ಹಾಂ ಬಾ, ಹಂಗೆ ನಾನು ಹಂಗೆ ಬರ್ತೀನಿ.
ಫೋರ್ಸ್ ಇದೆ ನೀರು ಸಿಕ್ಕಾಪಟ್ಟೆ. ಬಾರ ಬಾರ ಗಾಡಿ ಹೋಗುತ್ತೆ ಬರ ಆರಾಮ್ಸ್. Ermayi falls ಅಲ್ಲ?
ಹೋಗಿದೆ ಉಂಟು.
ಹಾಂ ಸರಿ ಸರಿ ಓಕೆ. ಬ್ರೋ ಇದೇ ಲಾಸ್ಟು, ಮುಂದೆ ಹೋಗಲ್ಲ ಗಾಡಿ. ಅಲ್ಲೊಂದು ಗೇಟ್ ಇದೆ, ಗೇಟ್ ಮೂಲಕ ಹೋಗ್ಬೇಕು. ಹೋದ ಬನ್ನಿ. ಹೆವಿ ಸೆಕೆ ಆಗ್ಬಿಟ್ಟಿದೆ. ಸಂಸೆ diduppe ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಡೋಣ ಇಲ್ಲಿ.
ಗುರು, Ermayi falls ಮುಗೀತು. ಈಗ ಚಾರ್ಮಾಡಿ ಘಾಟ್ ಮೇಲೆ ಕೊಟ್ಟಿಗೆಹಾರ ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ವಯಾ ಬೇಲೂರು ರೂಟ್ ಬ್ಯಾಂಗ್ಳೂರು, ಬೇಲೂರು ರೂಟಲ್ಲಿ ಬ್ಯಾಂಗ್ಳೂರ್ಗೆ ಹೋಗೋಣ. ಈಗ ಚಾರ್ಮಾಡಿ ಘಾಟ್ ಹತ್ತುತ್ತೀವಿ. ಇನ್ನೊಂದು ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಇದೆ, ಒಂದು ಡೈವರ್ಷನ್ ಬರುತ್ತೆ. ಅಲ್ಲಿ ಲೆಫ್ಟ್ ತೊಗೊಂಡು ನೇರ ಹೋದರೆ ಚಾರ್ಮಾಡಿ ಘಾಟು. ಬನ್ನಿ ಹೋಗೋಣ. ಫುಲ್ಲು ಸೆಕೆ ಗುರು, ಹೆವಿ ಸೆಕೆ. ಇಲ್ಲೆಲ್ಲ ಮಳೆ ಜಾಸ್ತಿ ಆಗಿರೋದ್ರಿಂದ ಮಳೆ ಜಾಸ್ತಿನೂ ಇದೆ, ಪ್ಲಸ್ ಸಿಕ್ಕಾಪಟ್ಟೆ ಸೆಕೆ. ಮಳೆ ಜಾಸ್ತಿ ಇರೋದ್ರಿಂದ ಸ್ಕೂಲೆಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ ಫುಲ್ಲು. ಸಂಸೆ ದಿಡುಪೆ ಬರೋಕ್ಕೆ ಹೋಗ್ಬೇಡಿ ಗುರು. ಚಾರ್ಮಾಡಿ ಘಾಟು ಈಗ ಆಲ್ಮೋಸ್ಟ್ ಟಾಪಲ್ಲಿದ್ದೀವಿ, ಇನ್ನೊಂದು ಸ್ವಲ್ಪ ದೂರ ಕೊಟ್ಟಿಗೆಹಾರ. ಇನ್ನು ಕೊಟ್ಟಿಗೆಹಾರ ಒಂದು 12-13 ಇರ್ಬೋದು ಅನ್ಸುತ್ತೆ. ನೋಡಿ you turns. ಟಾಪಲ್ಲಿದ್ದೀವಿ ಇವಾಗ. ನೋಡ್ಬೋದು ರೈಟ್ ಸೈಡ್ ತುಂಬ ವ್ಯೂ ಇದೆ. ನೋಡೋಣ ಬನ್ನಿ ಮುಂದೆ ಇಳಿಸೋಣ. ಫುಲ್ಲು ಫಾಗ್ ಕವರ್ ಆಗ್ಬಿಟ್ಟಿದೆ, ಏನೂ ಕಾಣ್ತಾ ಇಲ್ಲ. ಬಟ್ ಮಳೆ ಏನಿಲ್ಲ, ಫಾಗ್ ಇದೆ. ಲೈಟಾಗಿ ಸ್ಪ್ರಿಂಕಲ್ ಹೊಡಿತಾ ಇದೆ ಮಳೆ, ಬಿಟ್ರೆ ಬೇರೆ ಎಂತ ಇಲ್ಲ. ನೋಡಿ ಸಣ್ಣ ಸಣ್ಣ ಫಾಲ್ಸ್ ನೋಡಿ, ಓಪನ್ ಅಪ್ ಆಯ್ತು ಈಗ. ಫುಲ್ಲು ಫಾಗು.
ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ.
ಡಿವೋಟಿಗಳು ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ.
ಇಲ್ಲಿ ಸನಿಹ ಉಂಟು ವಿರಹ ಉಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ.
ಕೋತಿ
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ಹಾಗಿರಲಿ. ಬಾ ಕ್ಷಮಿಸು ಬಾ, ಹಿಂದೆ ಕ್ಷಮಿಸು ಬಾ, ನೀ ತಾನೇ ನನ್ನ ಜೀವ ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ ನೂರಾರು ಮುಳ್ಳುಗಳ.
ಗುರು ಇವಾಗ ಕೊಟ್ಟಿಗೆಹಾರ, ಇಲ್ಲಿ ಸ್ವಲ್ಪ ಮೂಡಿಗೆರೆ, ಬೇಲೂರು, ಹಾಸನ್ನು, ಬೆಂಗಳೂರು. ನೋಡೋಣ, ಊಟ ಮಾಡ್ಕೊಂಡು ಹೊರಡೋಣ. ಇನ್ನೇನಿಲ್ಲ, ಮುಗೀತು ಇಲ್ಲಿ ಇವತ್ತಿಗೆ ಈ ಒಂದು ರೈಡ್ ಸೀರೀಸ್ ಮುಗಿಯುತ್ತೆ. ಇಲ್ಲಿಗೆ ರೈಡ್ ಸೀರೀಸ್ ಮುಗಿಯುತ್ತೆ. ನೋಡೋಣ ಮುಂದೆ ಯಾವತ್ತಾದರೂ ನೆಕ್ಸ್ಟ್ ಬಂದಾಗ ವ್ಲಾಗನ್ನು ಮಾಡೋಣ. ಇಲ್ಲಿಗೆ ಇಷ್ಟ, ಬಾಯ್ ಬಾಯ್.